ಅದು ಕಂಡು ನಾ ಬಂದೆ, ನಿನ್ ಕಂಡು ನಾ ನಿಂದೆ, ಇನ್ನೇಕೆ ಕೋಪವೇ ಕೋಮಲಾಂಗಿ, ನೀ ಪೇರು ಅಡಗತೆ ಕೋಪಂಬು ಏಲನೆ ನಿಲಿಚಿ ಮಾట్లాಡವೇ ನೀಲವೇಣಿ. Oh dear come near, why do you so fear, stop, full stop, bus stop, stop and talk to me lovely lady. ಇದನ್ನು
ಸ್ಟಾಪ್ ಸ್ಟಾಪ್.
ಜೀವಂತ ಪ್ರಾಣಿಗಳಿದ್ದವು ಕಂಪನಿಯಲ್ಲಿ.
ಅದೇ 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 ನಮ್ಮ ತಂದೆಯವ್ರು ಹೇಳ್ಬೇಕು, ನಂಗೆ ನಂಬಕ್ಕಾಗ್ತಿರ್ಲಿಲ್ಲ.
ಹಾಂ, ಇಲ್ಲ ಸರ್, ಸತ್ಯ ಅದು,
ನಾಟಕಗಳು ಮಾಡ್ತಿದ್ರು, ಸ್ಟೇಜ್ ಮೇಲೆ ಆನೆಗಳನ್ನ ಕುದುರೆಗಳನ್ನ ಕರ್ಕೊಂಡ್ ಬರ್ತಿದ್ರು ಅಂದ್ರೆ ನಾನು ಇದು ಹೆಂಗಿದು ಅಂತಿದ್ದೆ.
ಸತ್ಯ ಸತ್ಯ. ಕಲಿಗಾಲದಲ್ಲಿ ನಿನ್ನ ಕೇಳುವವರಿಲ್ಲೆಂದು ಕಲ್ಲಾಗಿ ಕಾಡಿನಲ್ಲಿ ಕುಳಿತೆಯಕೋ ಶಿವನೇ. ಬೋಳೆ ಶಂಕರ ನೀನು ಭಕುತರಿಗೆ ವರಗಳನ್ನು ನೀಡಿ ಹಾಳಾದೆ ಏನೋ ಮಗನಾದ ಗಣಪನಿಗೆ. ಕೃಷ್ಣಮೂರ್ತಿ ಅಷ್ಟೇ ಅವರ ಹೆಸರು. ಮುಸ್ರಿಯವ್ರ ಥರನೇ ಹಾಡಿದ್ರಿಂದ ಅವ್ರಿಗೆ musuri krishnamurthy ಅಂತ ಬಂದಿದ್ದು.
ಓ ಹೌದಾ, ಮುಸ್ರಿ ಸುಬ್ರಹ್ಮಣ್ಯ ಅಯ್ಯರ್ ಅಂತ.
ಹೌದು, ಅಯ್ಯ ದೊಡ್ಡ ಸಂಗೀತಗಾರರು.
ಓಕೆ ಓಕೆ ಓಕೆ,
ಸಪ್ತದ್ವೀಪೇ ಪರಿವೃತೆ ಲಂಕೆ ಅನ್ನೋರು. ಆ ವಾಯ್ಸು ಅಂದರೆ ಏನು ಸರ್ ಹೊಟ್ಟೋಗ್ತಾರಲ್ಲ ಅಂತ ಹೇಳಿ ಇವರು ಹೆಂಡತಿ ಇದ್ದರೂ ಕೂಡ ಅವ್ರನ್ನೂ ಕೂಡ ಉಪಪತ್ನಿಯಾಗಿ ಸ್ವೀಕಾರ ಮಾಡಿ ಅವ್ರನ್ನ ಕಂಪನಿ ಇಟ್ಕೊಂಡು ಸಾಕಿರೋ ಉದಾಹರಣೆಗಳು ಬೇಕಾದಷ್ಟಿದೆ.
ಅದೇ ಅದನ್ನು ಕೇಳಿದ್ದೀನಿ. ಹ್ಞೂ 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 ಹ್ಞೂ
ಆಗತ್ತೆ. ಮಂತ್ರಿಯೇ ಕೇಳು ಇಂತೂ ನಾನು ರಾಜ್ಯವ ಮಂತ್ರಿಯೇ ಕೇಳು ಅಂತ ರಾತ್ರಿ ಎಲ್ಲ ದರ್ಬಾರಲ್ಲಿ ಕೂತ್ಕೊಂಡು ಮಾತಾಡ್ತಾನೆ. ಬೆಳಿಗ್ಗೆ ಕಾಫಿ ಕುಡಿಯೋಕೆ ಕಾಸಿರಲ್ಲ, ಊಟ ತಿಂಡಿ ಬೇರೆ ಯಾರನ್ನ ಕೊಡಿಸ್ಬೇಕು.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಸೊ ನೀವು ರಂಗಗೀತೆಗಳನ್ನ ನೀವು ಹಾಡಿದಿರಿ, ಹಾಡುವಂಥದ್ದು
ಹಾಡೋದು ನಾಟಕದಲ್ಲಿ ಪಾತ್ರ ಮಾಡೋದ್ರ ಜೊತೆಗೆ ರಂಗ ಸಂಗೀತ ಅಂತಲೇ ಕಾರ್ಯಕ್ರಮ ಮಾಡ್ತಾಯಿದ್ವಿ ನಾವು.
ರಂಗಸಂಗೀತ.
ಹೌದು, ಬೇಕಾದಷ್ಟು ಕಾರ್ಯಕ್ರಮಗಳಾಗೋಗ್ಬಿಟ್ಟಿದೆ ನಮಗೆ. ಒಂದು ನಾನು ಕೂತ್ಕೊಳ್ಳೋದು, ನಮ್ಮ ಜೊತೆಲಿ ಒಬ್ಬ ಹೆಣ್ಮಗಳು ಕೂತ್ಕೊಳ್ಳೋದು, ಅವಳು ಸ್ತ್ರೀ ಪಾತ್ರದ ಹಾಡುಗಳನ್ನೆಲ್ಲ ಹಾಡೋದು, ನಾನು ಪುರುಷ ಪಾತ್ರದ ಹಾಡುಗಳನ್ನ ಹಾಡೋದು, ಕಾಮಿಡಿ ಹಾಡುಗಳು ಎಂತೆಂಥ ಕಾಮಿಡಿ ಹಾಡುಗಳಿದೆ.
ಓಕೆ.
ಅಯ್ಯೋ, ದೇವದಾಸಿ ನಾಟಕ ಒಂದೇ ಸಾಕು, ಬಂಡಬಡ್ಡಿ ಮಗ ದೇವಸ, ಮುದುಕನ ಮದುವೆ, ಇವೆಲ್ಲ ಕಾಮಿಡಿ ಹಾಡುಗಳಿದೆ. ಮಾಡೋದೆಲ್ಲ ಮಾಡಿ ಮಾಧವ ಏನಲ್ಲೂ, ಮಾಧವ ಏನು ಮಾಡುವ, ಹೋಪ್ಲೆಸ್ ಫೆಲೋ, ಮಾಧವ ಏನು ಮಾಡುವ, ಮಾಡುವ ಮೊದಲೇ ಮಾಧವ ನಾನೆನೆದು ಮಾಡುವ ಕಾರ್ಯವ ಮಾಡೋದನ್ನೇ ಬಿಟ್ಟು ಮಾಡೋದೆಲ್ಲ ಮಾಡಿ ಮಾಧವ ಏನಲ್ಲು, ಮಾಧವ ಏನು ಮಾಡುವ, ಹೋಪ್ಲೆಸ್ ಫೆಲೋ. ಇದು ನಾಟಕದಾಡೆ.
ಓ ಬ್ಯೂಟಿಫುಲ್ ಆಗಿದೆಯಲ್ಲ ಸರ್ ಇದು. ಇದು ಯಾರು ಬರ್ತದೆ ಸರ್ ಇದು?
ಹಾಂ, ಇದು ಎಚ್ ಕೆ ಯೋಗ ನರಸಿಂಹ ಅಂತ. ಅಯ್ಯೋ ಅಯ್ಯೋ, ಎಚ್ ಕೆ ಯೋಗ ನರಸಿಂಹ, ಯೋಗಣ್ಣವರು ಅಂತ, ಎಚ್ ಕೆ ಯೋಗ ನರಸಿಂಹಮೂರ್ತಿ ಅಂತ ರಂಗಭೂಮಿಯ ನಿಘಂಟು, ಡಿಕ್ಷನರಿಯವರು, ಸಂಗೀತಗಾರರು, ದೊಡ್ಡ ಸಾಹಿತಿಗಳು, ಅವರೇ ಬರ್ತಿದ್ದ ಹಾಡು, ಅವರೇ ರಾಗ ಸಂಯೋಜನೆ.
ಯಾರು ಸರ್? ಯೋಚ್ಗೆ ಯೋಗನ sir. Okay okay ಓಕೆ ಓಕೆ, ಎಷ್ಟು ಚೆನ್ನಾಗಿದೆ.
ಹಾಂ, ಎಲ್ಲವೂ ಇಂಥವೇ ಸರ್.
ಓಕೆ
ಜಗದಾದಿ ದೇವತೆಯ ಪ್ರತಿರೂಪವೋ ಎಂಬ ಝಣ ಝಣದ ರೂಪ ಈ ಅವಳ ಗಂಡ, ದೇವದಾಸಿ ನಾಟಕದ್ದು.
ಓಕೆ. ಹಾಂ
ಬಯಸಿದಾಶೆ ಸಲ್ಲಿಸಿ ಬ್ರಹ್ಮಾಂಡದೊಳು ಮೆರೆವ ಆ ಬೆಳ್ಳಿ ರೂಪ ಈ ಅವಳ ಗಂಡ, ಅವಳ ಗಂಡ.
ಇದನ್ನೆಲ್ಲವಂ ತಿಳಿದು ಮಾನ ಮುಳಿದು ಅಡಿಯಾಳಿಲಂತ ಒಳ ಪದದಿ ನಿಲ್ದು ಮಡದಿ ಮಡದಿ ನೀಲಂದು ಹೊಡೆದಾಡಿ ಬಡಿಯುವ ಗಂಡರೋ ಬಂಡರೋ ಶಂಡರೋ ನೀವು. ಇದು ಸೀಸಪದ್ಯ ಅಂತ ಇದಕ್ಕೆ ಹೆಸರು, ಸೀಸಪದ್ಯ.
ಸೀಸ್ ಪದ್ಯ. ಹಾಂ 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 ಓಕೆ.
ಯಜಮಾನ್ರು ಆಡ್ತಿದ್ರು, ಕೆ ಹಿರಣ್ಣಯ್ಯನವ್ರು ಆಡ್ತಾ ಇದ್ದಿದ್ದು. ಆಮೇಲೆ ಮುಸ್ರಿಯವರು ಭಾಳ ಸುಂದರವಾಗಿ ಆಡ್ತಾಯಿದ್ರು. ನಾಜುಕೇನು ಪಾತ್ರದ ಹಾಡಿದು, ಕಂದ ಪದ್ಯ ಇದು.
ಓಕೆ. ಕಾಮಿಡಿ ಹಾಡು ಯಾವ್ದು ಸರ್ ಇನ್ನೊಂದು ಯಾವುದು?
ಕಾಮಿಡಿ ಹಾಡು, ಅದು ಕಂಡು ನಾ ಬಂದೆ ನಿನ್ ಕಂಡು ನಾ ನಿಂದೆ ಇನ್ನೇಕೆ ಕೋಪವೇ ಕೋಮಲಾಂಗಿ. 5 ಭಾಷೆ ಇದೆ ಹಾಡಿದ್ದು.
ಹೌದಾ?
ಹೌದು, ಯಜಮಾನ್ರೇ ಮಾಡಿರೋ ಆಗಿನ ಕಾಲದಲ್ಲಿ ಗುಬ್ಬಿ ವೀರಣ್ಣವರು. ಅದು ಕಂಡು ನಾ ಬಂದೆ ನಿನ್ ಕಂಡು ನಾ ನಿಂದೆ ಇನ್ನೇಕೆ ಕೋಪವೇ ಕೋಮಲಾಂಗಿ, ನೀ ಪೇರು ಅಡಗತೆ ಕೋಪಂಬು ಏಲನೆ ನಿಲಿಚಿ ಮಾట్లాಡವೇ ನೀಲವೇಣಿ, ಉನೆದಾನೆಲ್ಲವಂ ಎನ್ನೋಡು ಸೊಲ್ಲಡಿ ಉನಕು ಇನಕು ಕಾದಲಿಕು ಹಿಂಗೆ ಪಾರೆ, प्यारी एक बात नहीं मैं तू क्या करूं, मेरा दिल सचे अब तेरा पास, oh dear come near why do you so fear, stop full stop bus stop stop and talk to me lovely lady. ಇದನ್ನು
Stop stop. Okay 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 ಓಕೆ.
Sadaramaiah ಕಳ್ಳನ ಪಾತ್ರದ್ದು. ಹೌದು ಸರ್. ಹಾಂ
So Gubbi Veeranna ನಾನು ಓದ್ದಂಗೆ ಕಾಮಿಡಿ ಪಾತ್ರಗಳಿಗೆ ತುಂಬ ಫೇಮಸ್ ಅಂತ ಅವರು.
ಹ್ಞೂ ಕಾಮಿಡಿನೇ ಅವರು, ಹಾಸ್ಯ ಚಕ್ರವರ್ತಿ ಅವರು.
ಹ್ಞೂ ಹ್ಞೂ ಹ್ಞೂ
ಅವರಿಗೆ ಅವರೇ ಸಮ, ಅವ್ರಿಗೆ ಅವರೇ ಸಮ ಸರ್, ಬೇರೆ ಮಾತೇ ಇಲ್ಲ.
ಓಕೆ ಓಕೆ Okay okay.
Gubbi ವೀರಣ್ಣವರು ಅಂದರೆ ಏನು ಹುಡುಗಾಟನ ಸರ್ ಅದು? ಅಯ್ಯೋ, karnataka ಆಂಧ್ರ ನಾಟಕ ಸಾರ್ವಭೌಮ, Karnataka Andhra ನಾಟಕ ಸಾರ್ವಭೌಮ ಯಾರಿಗಿದೆ ಅದು?
Karnataka Andhra ಸರ್, ತೆಲುಗುನಲ್ಲೂ ಮಾಡ್ತಿದ್ರು ಅವರು,
ಇಲ್ಲ, ತೆಲುಗಿನಲ್ಲಿ, ತೆಲುಗು ಹೈದರಾಬಾದ್ನಲ್ಲಿ ಹೋಗಿ ನಾಟಕಗಳು ಮಾಡಿದ್ರು.
ನಾಟಕ ಮಾಡಿದ್ದಾರೆ.
ಹಾಂ, ಅಲ್ಲೆಲ್ಲ ಜನಗಳು, ಅಲ್ಲಿ DCಗಳು, ಅಲ್ಲಿ ಆಗಿನ ಕಾಲದ ಕಲೆಕ್ಟರ್ಗಳು ಆ ನಾಟಕಗಳು ನೋಡಿ ಸಂಭ್ರಮಿಸಿ ಸಂತೋಷಪಟ್ಟು ಗುಬ್ಬಿ ಕಂಪನಿಗೆ ಆಶೀರ್ವಾದ ಮಾಡಿ ಕಳಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಕುರುಕ್ಷೇತ್ರ ನಾಟಕ ಹುಡುಗಾಟನ, ಆನೆ ಕುದುರೆ ಎಲ್ಲ ಅದರೊಳಗೆ ಎಲ್ಲಪ್ಪ ರೈಲಲ್ಲಿ ಎಲ್ಲ ಹೋಗ್ತಾ ಇದ್ದಿದ್ದು, ಗೂಡ್ಸ್ ರೈಲಲ್ಲಿ.
ಅದೇ ಅದೇ
ಹಾಂ, ಜೀವಂತ ಪ್ರಾಣಿಗಳಿದ್ದವು ಕಂಪನಿಯಲ್ಲಿ.
ಅದೇ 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 ನಮ್ಮ ತಂದೆಯವ್ರು ಹೇಳ್ಬೇಕು, ನಂಗೆ ನಂಬಕ್ಕಾಗ್ತಿರ್ಲಿಲ್ಲ.
ಹಾಂ, ಇಲ್ಲ ಸರ್, ಸತ್ಯ ಅದು,
ನಾಟಕಗಳು ಮಾಡ್ತಿದ್ರು, ಸ್ಟೇಜ್ ಮೇಲೆ ಆನೆಗಳನ್ನ ಕುದುರೆಗಳನ್ನ ಕರ್ಕೊಂಡ್ ಬರ್ತಿದ್ರು ಅಂದ್ರೆ ನಾನು ಇದು ಹೆಂಗಿದು ಅಂತಿದ್ದೆ.
ಸತ್ಯ ಸತ್ಯ ಸತ್ಯ.
ಭಾಳ ಆಶ್ಚರ್ಯ. ಓಕೆ
ಓ, ಅದೆಲ್ಲ ಮಾಡ್ತು ಸರ್ಕಸ್ ಬಿಡಿ ಅವ್ರ ಕಂಪ್ನಿ, ಸರ್ಕಸ್ ಕಂಪ್ನಿ ಇದ್ದಂಗೆ ಅದು.
ಓಕೆ ಓಕೆ
ಎಲ್ಲ ಎಲ್ಲ ಸಮೃದ್ಧವಾದ ಕಂಪ್ನಿ. ಅಲ್ಲಿಯವರೇ ಎಲ್ಲರೂ ಇವತ್ತು karnataka ತುಂಬ ಬೆಳಗ್ತಾ ಇರೋರು. ಅವ್ರ ಹೆಸರುಗಳೇ ಇವತ್ತು ಜಾಜ್ವಲ್ಯಮಾನವಾಗಿರೋದು. ಯಾರಿದ್ರು ಅಣ್ಣವರು ಸಾಕು, uday kumar ಸಾಕು, BV ಕಾರಂತರು, ಯಾರು ಮರೆಯೋಕ್ಕಾಗತ್ತೆ ಅವ್ರನ್ನ?
ಕರೆಕ್ಟ್. ಹ್ಞೂ
ಅಲ್ಲಿಂದ ಬಂದವರು, ಯಜಮಾನರ ಆಶೀರ್ವಾದದಿಂದ ಬಂದವರು ಅವರು. ಮಾಲ್ತಮ್ಮನವರು, ಸ್ವರ್ಣಮ್ಮನವರು, ಬಿ ಜಯಮ್ಮನವರು, ಎಲ್ಲರೂ ಅಲ್ಲೇ, ಎಲ್ಲರೂ.
ಹ್ಞೂ ಅದೇ ಒಂದು ವಿಶ್ವವಿದ್ಯಾಲಯ.
ಮಾತೇ ಇಲ್ಲ,
ಹ್ಞೂ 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 ಸರ್, ನೀವು ಈ ಹೆಸರುಗಳು ಹೇಳಿದ್ರಲ್ಲ ಸರ್, ಈಗ ಅಣ್ಣವ್ರ ಜೊತೆ ಒಂದು ನೀವು ನೋಡಿದ್ರಿ, ಬಟ್ ಅವ್ರ ಜೊತೆ ನೀವು ಆ ನಾಟಕ ಮಾಡಿಲ್ಲ.
ಮಾತೇ ಇಲ್ಲ ಸರ್. ಇಲ್ಲ ಸರ್, ನಾಟಕ ಆಗಲಿಲ್ಲ, ಆಗಲಿಲ್ಲ ಸರ್.
ಹಾಂ ಓಕೆ ಓಕೆ.
ಸುಮ್ಮನೆ ಹೇಳ್ಬಾರ್ದು.
ನೀವು ಯಾರ ಜೊತೆ ನಾಟಕ ಮಾಡಿದ್ರಿ ಸರ್? ನಮ್ಮ uday kumar ಅವ್ರ ಜೊತೆ.
ನಾನು uday kumar ಜೊತೆ, musuri krishnamurthy ಜೊತೆ, ಆಮೇಲೆ ಇವರು ನಮ್ಮ ನಂಜನಗೂಡು ನಾಗಪ್ಪನ ಜೊತೆ, ಆಮೇಲೆ ಇವರು ನಮ್ಮ ತೂಗುದೀಪ ಇವರು ಶ್ರೀನಿವಾಸ ಮೂರ್ತಿ ಜೊತೆ, ಇವರೆಲ್ಲ ನಾವೆಲ್ಲ ನಾಟಕದಲ್ಲಿದ್ದವ್ರೆ.
ಹ್ಞೂ ಹ್ಞೂ ಓಕೆ. ಸೊ ಈ uday kumar ಅವ್ರ ಜೊತೆಗೆ ಹೆಂಗಿತ್ತು ಸರ್ ನಿಮಗೆ?
uday kumar ಅಂದ್ರೆ ಸಿಂಹ ಸರ್, ಲಯನ್.
ಸಪ್ತದ್ವೀಪೇ ಪರಿವೃತೆ ಲಂಕೆ ಅನ್ನೋರು. ಆ ವಾಯ್ಸು ಅಂದರೆ ಏನು ಸರ್. ಅವ್ರ ಜೊತೆಗೆ ನಾನು ರಾಮನ್ ಪಾಠ ಮಾಡ್ತಿದ್ದೆ, ಅವ್ರು ರಾವಣನ ಪಾಠ ಮಾಡೋರು.
ಓಕೆ. ಅವ್ರು ರಾವಣ. ಹಾಂ.
ಅಯ್ಯಪ್ಪ, ರಾವಣ ಅಂದರೆ ಮಹಾನ್ ರಾವಣ ಅವರು. ಅದು ಆಧ್ಯಾತ್ಮ ರಾವಣ, ಆಧ್ಯಾತ್ಮ ತತ್ವಪೂರ್ಣ ರಾವಣ.
ಓಕೆ ಓಕೆ ಓಕೆ
ಸಂಗೀತ ಆಡ್ತಿರ್ಲಿಲ್ಲ ಅವರು, ಮಾತು, ಸಂಭಾಷಣೆ.
ಓಕೆ.
ಹಾಂ, ಅಖಂಡ ಅವನಿ ಮಂಡಲದ ಪೃಥ್ವಿ ವಲ್ಲಭ ಈ ಥರ ಪ್ರಾಸಬದ್ಧವಾಗಿ ಮಾತಾಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ.
uday kumar ಬಿಡಿ ಸರ್ ಅವರು, ಮಹಾನುಭಾವ, ಮಹಾನುಭಾವ ಸರ್,
ಹಲೋ,
ಮಹಾನುಭಾವ.
what. ಹ್ಞೂ ಹ್ಞೂ ಹ್ಞೂ.
ಅವ್ರ ಜೊತೆಲಿ ಪಾತ್ರ ಮಾಡ್ತಿದ್ದೆ.
ಅವ್ರ ಜೊತೆ ಪಾತ್ರ ಮಾಡಿದಿರಿ.
ಆಮೇಲೆ ಭಾಳ ಅಂದರೆ ಮುಸ್ರಿಯವ್ರ ಜೊತೆಲಿ.
ಹ್ಞೂ ಹ್ಞೂ ಹ್ಞೂ. ಅದೇ ನೀವು ಹೇಳಿದ್ರಿ.
musuri krishnamurthy ಅಂದರೆ ನಮಗೆಲ್ಲ ಅವ್ರ ಮನೇಲಿ ಸುಶೀಲಮ್ಮನವರು ಅಂತ ಶ್ರೀಮತಿಯವರು, ತಾಯಿ ನೆನೆಸ್ಕೋಬೇಕು.
ಹ್ಞೂ.
ನಮ್ಮನ್ನೆಲ್ಲ ಕರೆದು ಅನ್ನ ಹಾಕಿ ನಮ್ಮ ಅವರ ಅಣ್ಣ ಯಜಮಾನರ ಜೊತೆಲಿ ಕಳಿಸಿ ಪಾಠ ಮಾಡಿಸೋರು ನಮ್ಮ ಕೈಲೆಲ್ಲ. ನಾನು ಪಾಠ ಚೆನ್ನಾಗಿ ಮಾಡಿವೆ, ಹುಡುಗ ಕರ್ಕೊಂಡು ಹೋಗೋರು ಬಾರೋ ಅಂತ. ಬೇಡ ಕಣ್ಣಪ್ಪ ನಾಟಕ ಅವರು. ಕಲಿಗಾಲದಲ್ಲಿ ನಿನ್ನ ಕೇಳುವವರಿಲ್ಲೆಂದು ಕಲ್ಲಾಗಿ ಕಾಡಿನಲ್ಲಿ ಕುಳಿತೆಯಕೋ ಶಿವನೇ, ಬೋಳೆ ಶಂಕರ ನೀನು ಭಕುತರಿಗೆ ವರಗಳನ್ನು ನೀಡಿ ಹಾಳಾದೆ ಏನೋ, ಮಗನಾದ ಗಣಪನಿಗೆ ಮದುವೆಯನ್ನು ಮಾಡೆಂದ ಮಡದಿಯ ಹಠಕ್ಕೆ ಮುನಿದು ಮನೆ ಬಿಟ್ಟೆ ಏನೋ,
ಓಹೋ ಹೋ, ಓಕೆ.
ಶೀತ ಕಿರಣನ ನೋವ ತಾಳಲಾರದೆ ನೀನು, ಶೀತ ಕಿರಣದ ನೋವ ತಾಳಲಾರದೆ ನೀನು ಭೂತಳದಿ ಬೆಂಕಿಯನ್ನು ಕಾಸುದಿಹೆ ಏನೋ, ಒಡೆಯನೇ ನಿನಗೆ ಉಡಲು ಉಡುಪಿಲ್ಲವೇನೋ, ಒಡಲಿಗೆ ಎಡೆಯಿಲ್ಲದೆ ಬಡವಾದೆ ಏನೋ, ಮೂಢಮಗ ನಾನು ಬೇಡುವೆನು ನಿನ್ನ, ಬೇಡ ಈ ಕಣ್ಣನ ಕೈಯ ಬಿಡಬೇಡ. ಕಣ್ಣಪ್ಪ ಹಾಡು ಕಣ್ಣಪ್ಪ ಶಿವನನ್ನು ಪ್ರಾರ್ಥನೆ ಮಾಡೋದು.
ಬೇಡ್ರ ಕಣ್ಣಪ್ಪನ ಹಾಡು. Okay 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 okay.
ಅನ್ನ ಆಹಾರ ಸಿಕ್ಕಲ್ಲ, ಕಣ್ಣಲ್ಲೆಲ್ಲ ಅಲಿತಾನೆ, ಸಿಟ್ಟು ಬಂದ್ಬಿಡುತ್ತೆ. ನಿಂದಾಸ್ತುತಿ ಅಂತ ಇದಕ್ಕೆ ಹೆಸರು.
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು.
ಆಮೇಲೆ ಪ್ರಾರ್ಥನೆ, ಎನ್ನ ದೊರೆಯೇ ಎನ್ನ ಸಿರಿಯೇ ಎನ್ನ ತಪದ ಭಾಗ್ಯನಿಧಿಯೇ.
ಹ್ಞೂ ಹ್ಞೂ.
ಈ ಹಾಡು ಮುಸ್ರಿಯವರು ತುಂಬ ಚೆನ್ನಾಗಿ ಹಾಡೋರು.
ಮುಸ್ರಿಯವ್ರು ಮಾಡ್ತಿದ್ರಿ ಇದನ್ನು.
ಅಯ್ಯೋಯ್ಯೋ, ಪಾದಕ್ಕೆ ಶರಣು, ಅಷ್ಟು ಚೆನ್ನಾಗಿ ಹಾಡೋರು.
ಹ್ಞೂ ಹ್ಞೂ.
ಆ ಶಾರೀರವೇ ಹಂಗಿತ್ತು ಅವರು. ಮುಸುರಿ ಅಂದರೆ ಮುಸುರಿ ಸುಬ್ರಹ್ಮಣ್ಯಯ್ಯರಂಥ ಸಂಗೀತಗಾರರವರು.
ಓಹೋ ಹೋ.
ಮುಸುರಿ ಅವ್ರ ಹೆಸರಲ್ಲ, ಕೃಷ್ಣಮೂರ್ತಿ ಅಷ್ಟೇ ಅವ್ರ ಹೆಸರು.
ಓಕೆ. ಹ್ಞೂ.
ಮುಸುರಿ ಅವ್ರ ಥರನೇ ಹಾಡಿದ್ರಿಂದ ಅವ್ರಿಗೆ musuri krishnamurthy ಅಂತ ಬಂದಿದ್ದು.
ಓ ಹೌದಾ, ಮುಸ್ರಿ ಸುಬ್ರಹ್ಮಣ್ಯ ಅಯ್ಯರ್ ಅಂತ.
ಹೌದು, ಅಯ್ಯ ದೊಡ್ಡ ಸಂಗೀತಗಾರರು.
Okay okay okay
ಅವ್ರು ಹಾಡ್ದಂಗೆ ವಾಣಿ ಪಿಕ್ಚರಲ್ಲಿ, ವಾಣಿ ಸಿನಿಮಾ, ಆ ಪಿಕ್ಚರಿಗೆ ಕರ್ಕೊಂಡು ಹೋದ ಇವ್ರನ್ನ ಕೆ ಹಿರಣ್ಣಯ್ಯನವರು. ಕೆ ಹಿರಣ್ಣಯ್ಯನವರು ದತ್ತುಪುತ್ರ ಇದ್ದಂಗೆ ಮುಸುರಿಯವರು.
ಓಕೆ.
ಅಷ್ಟು ಪ್ರೀತಿ ಅವ್ರನ್ನ ಕಂಡ್ರೆ. ಯಜಮಾನ್ರು ನಮ್ಮ ದೊಡ್ಡ ಯಜಮಾನರನ್ನ ಎಷ್ಟು ಪ್ರೀತಿಯಿಂದ ಕಾಣ್ತಿದ್ರೋ ಅಷ್ಟೇ ಪ್ರೀತಿಯಿಂದ ದೊಡ್ಡವರು ಅವ್ರನ್ನ ಕಾಣೋರಂತೆ. ನಮಗೆ ಗೊತ್ತಿಲ್ಲ ಅದು, ನಮ್ಗೆ ಗೊತ್ತಿಲ್ಲ, ಸುಮ್ಮ ಸುಮ್ಮನೆ ಹೇಳ್ಬಾರ್ದು. ನಾನು ಹೇಳಿದ್ದೀನಿ, ಕೇಳಿದ್ದೀನಿ, ನಾನು ಕೇಳಿದ್ದೀನಿ.
ಅದೇ ಅದೇ ಅದೇ. ಹ್ಞೂ ಹ್ಞೂ
ಆಗ ಮುಸ್ರಿ ಸುಬ್ರಹ್ಮಣ್ಯವರು ಹಾಡ್ದಂಗೆ ಹಾಡ್ಬಿಟ್ರಂತೆ ಇವರು. ಆವಾಗಲಿಂದ musuri krishnamurthy.
ಓ, ಹಂಗಾಗಿದ್ದ.
ಹಾಗೆ ಸರ್.
ನಾನು ಮುಸ್ರಿ ಅಂದ್ರೆ ಬಹುಶಃ ಅವ್ರ ಹೆಸರು ಮತ್ತು ಅವ್ರ ಊರ ಹೆಸರು ಆ ಥರ.
ಇಲ್ಲ ಇಲ್ಲ ಇಲ್ಲ, ನೋ ನೋ ನೋ, ಮುಸುರಿ ಅಂದರೆ ಮುಸುರಿ ಸುಬ್ರಹ್ಮಣ್ಯ ಅಯ್ಯರ್ ದೊಡ್ಡ ಸಂಗೀತಗಾರರು.
ಹಾಂ,
ಅವ್ರ ಥರನೇ ಹಾಡ್ಬಿಟ್ರು. ಅವ್ರ ಸಂಗತಿಗಳು ಅದೇ ರೀತಿ ಹಾಡಿ ತೋರಿಸಿದ್ರಿಂದ ಅವರಿಗೆ ಮುಸುರಿ ಮುಸುರಿ ಅಂತ ಹೆಸರು ಬಂತು. ದೊಡ್ಡ ಚಕ್ರವರ್ತಿ ಬಿಡಿ ಸರ್. ಅಯ್ಯೋ ಅಯ್ಯೋ ಅಯ್ಯೋ, ಅವ್ರು ಮಾಡಿದ ಪಾತ್ರಗಳೇ ಇಲ್ಲ.
ಹೌದೌದು.
ಹೌದೌದು,
ಆಮೇಲೆ ಅವ್ರ ಸ್ಟೈಲ್ ಇದೆಯಲ್ಲ, ಅದನ್ನ ಯಾರೂ ಇಮಿಟೇಟ್ ಮಾಡೋಕ್ಕಾಗಲ್ಲ.
ಮೀಟೇಟ್ ಮಾಡೋಕ್ಕೂ ಆಗಲ್ಲ ಸರ್, ಅವ್ರಿಗೆ ಅವರೇ ಸಮ.
ಅವ್ರು ಅವರೇ ಅಲ್ಲ. ನಿಜ ನಿಜ ನಿಜ. ಆಮೇಲೆ karnataka ದ ಸಿನಿ ಪ್ರಿಯರ ಮನಸ್ಸಲ್ಲಿ ಕೆಲವೊಂದೇನು ಹೆಸರುಗಳು ಉಳ್ಕೊಂಡಿದೆ, ಅದರಲ್ಲಿ musuri krishnamurthy ಅದು.
ಹಾಂ, ಖಂಡಿತ. ನರಸಿಂಹರಾಜಣ್ಣ ಅವರ ಹೆಸರು ಯಾಕೆ ಉಳಿದಿದೆಯೋ ಹಾಗೇನೇ ಉಳಿದಿದೆ ಇವ್ರದ್ದು, ಸಮಸಮದಲ್ಲಿ ಉಳಿದಿದೆ, ಏನು ತಪ್ಪೇನಿಲ್ಲ.
ಹ್ಞೂ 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 ಹಾಗೆ. ಹೌದೌದೌದು ಹೌದು. ನಿಜ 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 ನಿಜ. ನರಸಿಂಹರಾಜು ಅವರು ನಿಮಗೆ ಸಂಪರ್ಕ ಬಂದಿಲ್ಲ?
ನರಸಿಂಹರಾಜಣ್ಣ ಅವರಿಗೆ ಒಂದೇ ಒಂದು ಸಲ ನಾವು ಅವ್ರ ಜೊತೆಲಿ ಸದಾರಮೆ ನಾಟಕದಲ್ಲಿ ಜೈವೀರನ ಪಾತ್ರ ಮಾಡಿದ್ದೆ. ಅದು ಗೌರಿಬಿದ್ನೂರಿನಲ್ಲಿ.
ಓಕೆ ಓಕೆ ಹ್ಞೂ
ಗೌರಿಬಿದ್ನೂರಿನಲ್ಲಿ ಅವರು ನಾಟಕ ಸದಾರಮೆ, ಅಣ್ಣ ನರಸಿಂಹರಾಜಣ್ಣವರೇ ಆದಿಮೂರ್ತಿ ಕಳ್ಳ, ಎರಡು ಪಾತ್ರನೂ ಅವರೇ ಮಾಡೋರು. ಮೊದಲು first half Adimurthy, second half ಕಳ್ಳ.
ಓಕೆ
ಹಂಗಿರೋದು ಕ್ಯಾರೆಕ್ಟರ್ ಇರೋದೇ ಹಂಗೆ, ಅದು ಪಾತ್ರ ಇರೋದೇ ಹಾಗೆ. ಎರಡನ್ನೂ ಮಾಡೋರು ಎಲ್ಲ ಯಜಮಾನರು ಹಾಗೆ, ಗುಬ್ಬಿ ವೀರಣ್ಣವರು ಹಾಗೆ ಮಾಡ್ತಿದ್ರು, ಅವರು ಹಾಗೆ ಅಂತೆ.
ಓಕೆ ಓಕೆ
ಆ ಸದಾರಾಮೆ ನಾಟಕ ಅಂದರೆ ಅಮ್ಮ ಜಯಶ್ರೀ ಅವರು ಮಾಡ್ತಾರಲ್ಲ ಈಗ, ಅವ್ರು ಕಳ್ಳನ ಪಾತ್ರ ಮಾಡ್ತಾರೆ.
ಹ್ಞೂ ಹೌದೌದು. ಹ್ಞೂ ಹೌದು ಹೌದು.
ಹ್ಞೂ, ಅವರು ರೆಡಿ ಆದಿಮೂರ್ತಿ ಮಾಡಲ್ಲ, ಅವರು ಕಳ್ಳನ್ ಮಾಡ್ತಾರೆ.
ಹ್ಞೂ ಸಾಧಾರಣ ನಾಟಕ ಈಗಲೂ ಹೌಸ್ಫುಲ್ ಆಗುತ್ತೆ ಅದು.
ಹೌಸ್ಫುಲ್ ಆಗುತ್ತೆ.
ಹಾಂ, ಅದು ಒಂದು.
ಈಗ ಸದಾರಾಮೆ ಮಾಡೋ ತಂಡ ಉಳಿದಿರೋದು ಬಿ ಜಯಶ್ರೀ ಅಮ್ಮಂದು ಒಂದೇ, ಇನ್ಯಾರ್ದು ಇಲ್ಲ.
ಹ್ಞೂ ಇವ್ರು ಮಂಡ್ಯ ನಟನ ಅವ್ರ ನಡೀತಾ ಇಲ್ವಾ?
ನಟನದಲ್ಲಿ ಸದಾರಾಮೆ ನಡೀತಾ ಇಲ್ಲ ಸರ್, ಇಲ್ಲ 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 ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಟನದನ್ನು ಇನ್ನೊಂದು ಅವರು ರೆಕಾರ್ಡ್ ಬ್ರೇಕ್ ಏನು ಮಾಡೋದು ಅಂದರೆ ಸುಭದ್ರಾ ಪರಿಣಯ ನಾಟಕ ಮಾಡೋದು ನಟನದಲ್ಲಿ, ತುಂಬ ಚೆನ್ನಾಗಿ ಮಾಡಿದ್ರು. ನಟ ಅಣ್ಣ ರಮೇಶ್ ಅಣ್ಣನ ಮಗಳೇನೆ ದಿಶಾ ಅಂತ ಆಯಮ್ಮನೇ ಸುಭದ್ರೆ ಮಾಡುತ್ತೆ, ತುಂಬ ಚೆನ್ನಾಗಿ ಹಾಡುತ್ತೆ, ಚೆನ್ನಾಗಿ ಹಾಡುತ್ತೆ.
ಮಂಡ್ಯ ರಮೇಶ್.
ಆದರೆ ಟ್ರೂಪು ಸಿಗಲ್ಲ, ಪೌರಾಣಿಕ ನಾಟಕ ಅಲ್ವಾ ಸರ್, ಕಷ್ಟ.
ಹ್ಞೂ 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 ಕಷ್ಟ. ಹ್ಞೂ
ಈಗ ಪರಮಶಿವಣ್ಣವ್ರು ಇದ್ದರು, ಹೊಟ್ಟೋದ್ರು. ಸುಭದ್ರಾ ಕಾರ್ಮನ್, ಸುಭದ್ರಾ ನಾಟಕ ಸಂಗೀತ ನಾಟಕ, ಅದು ಸಂಗೀತ ಸುಭದ್ರಾ ಪರಿಣಯ ಅಂತಲೇ ಅದ್ರ ಹೆಸರು. ಪ್ರತಿ ಹಾಡು ಕೂಡ ಸಂಗೀತ, ಸಂಗೀತಮಯ, ಅವರವ್ರ ತಾಕತ್ತು, ಅವರವ್ರ ಶಕ್ತಿ, ಹಾಗಿತ್ತದು ನಾಟಕ. ಈಗ ಅದು ನಾಟಕ ಮಾಡೋದು ಕಷ್ಟ ಇದೆ ಸರ್, ಕಷ್ಟ ಇದೆ.
ನಿಜ ನಿಜ ನಿಜ. ಸರ್, ಈ ನಾಟಕದ ಜೀವನ ಹೇಗಿರುತ್ತೆ ಸರ್? ಯಾಕೆ ಕೇಳ್ತಾ ಇದ್ದೀನಿ ಅಂತಂದರೆ, ಈಗ ನಾವು ಅಣ್ಣ ಅವ್ರದ್ದು ನಾವು ಮುಂಚೆ ಕೂಡ ಮಾತಾಡಿದ್ವಿ.
ಹೌದು ಸರ್.
ಒಂದು ತುಂಬ ದೊಡ್ಡ ಮಟ್ಟದ ಸಕ್ಸಸ್ಸು ಒಂದು ಕಾಲಕ್ಕೆ ಸಿಕ್ಕಾಗ ಮನುಷ್ಯ ಒಂದು ಸ್ವಲ್ಪ ದಾರಿ ತಪ್ಪುವಂಥ ಅಥವಾ ಏನು ಹೇಳಿ ನಾನು ಇದು ಪಡ್ಕೊಂಡ್ಬಂದಿದ್ದೀನಿ ಅಂಥೇಳಿ ಅವರು ಆ ಟೈಮಲ್ಲಿ ಎಡುವಂಥ ಅಥವಾ ಅದನ್ನು ಟೇಕನ್ ಫಾರ್ ಗ್ರಾಂಟೆಡ್.
ಹ್ಞೂ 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 ಸರ್, ಅದು ವೃತ್ತಿ ಕಂಪನಿಗಳಲ್ಲಿ ಬಹಳಷ್ಟು ಇತ್ತು ಅದು.
ಹಾಂ ಹ್ಞೂ ಹ್ಞೂ ಹ್ಞೂ
ಏನಾಗಿದೆ ಈಗ ಅಂದರೆ, ಒಂದು ಕಂಪನಿ ನಡೆಯಬೇಕಾದ್ರೆ ಅಲ್ಲಿ ಸ್ತ್ರೀ ಪಾತ್ರ ಮಾಡ್ತಿದ್ದಂಥ, ರಾಣಿ ಪಾತ್ರ ಮಾಡ್ತಿದ್ದಂಥವ್ರು ಭಾಳ ಮುಖ್ಯ, ಭಾಳ ಮುಖ್ಯ ನಟಿಯರಿದ್ರಲ್ಲ. ಅಲ್ಲಿ ಏನಾಗೋದು ಅಂದರೆ ಈಗ ಕಂಪ್ನಿ ಬಿಟ್ಟೋಗೋ ಸ್ಥಿತಿ ಬಂದ್ಬಿಡೋದು, ಅವ್ರು ಹೊರಟೋಗ್ಬಿಡೋರು. ಹೊಟ್ಟೋಗ್ತಾರಲ್ಲ ಅಂತ ಹೇಳಿ ಇವರು ಹೆಂಡತಿ ಇದ್ದರೂ ಕೂಡ ಅವ್ರನ್ನೂ ಕೂಡ ಉಪಪತ್ನಿಯಾಗಿ ಸ್ವೀಕಾರ ಮಾಡಿ ಅವ್ರನ್ನ ಕಂಪ್ನಿ ಇಟ್ಕೊಂಡು ಸಾಕಿರೋ ಉದಾಹರಣೆಗಳು ಬೇಕಾದಷ್ಟಿದೆ.
ಅದೇ ಅದನ್ನು ಕೇಳಿದ್ದೀನಿ. ಹ್ಞೂ ಹ್ಞೂ ಹ್ಞೂ
ಆಗುತ್ತೆ.
ಈಗ ಅದೆಲ್ಲ ಇಲ್ಲ. ಈಗ ಹವ್ಯಾಸಿ ರಂಗಭೂಮಿ ನೋಡಿ, ಈಗ ನೀನಾಸಂ ಇದೆ, ರಂಗಾಯಣ ಇದೆ, ಜಮುರಾ ಇದೆ, ಇವೆಲ್ಲ ಅಲ್ಲೆಲ್ಲ ನಡೆಯಲ್ಲ. ಇವೆಲ್ಲ ಎಲ್ಲ ಈಗ ತುಂಬ ರಿಚ್ನೆಸ್ ಇದೆ, ಅವ್ರವ್ರ ಶಕ್ತಿ ಅದು. ಅದನ್ನು ನಾವು ಏನು ಹೀಗೆ ಹಾಗೆ ಅಂತ ಹೇಳೋಕ್ಕಾಗಲ್ಲ ಸರ್, ಹೇಳೋಕ್ಕಾಗಲ್ಲ. ಅವ್ರವರು ಈಗ ಹುಡುಗಿ ಎಲ್ಲ ಬಂದು ಪಾಠ ಮಾಡೋಕ್ಕೆ ಬಂದಿರ್ತಾಳೆ, ಇವನು ಪಾಠ ಮಾಡ್ತಾನೆ, ಅಲ್ಲೇ ಅವ್ರ ಪ್ರೀತಿ ಹುಟ್ಟುತ್ತೆ, ಅಲ್ಲೇ ಮದುವೆ ಮಾಡ್ಕೋತಾರೆ, ಏನು ಮಾಡೋಕ್ಕಾಗಲ್ಲ.
ಅದೇ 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 ಅದು ನಡೆಯುತ್ತೆ ಬಿಡಿ ಸರ್.
ಹಾಗೆ ನಡೆಯೋದು ಉಂಟು. ಅದು ಹಿಂದೆ ವೃತ್ತಿ ರಂಗದಲ್ಲೂ ಇತ್ತದು, ವೃತ್ತಿ ಕಂಪ್ನಿಗಳಲ್ಲೂ ಇತ್ತು. ಕಂಪ್ನಿ ಹೆಣ್ಮಕ್ಳನ್ನೇ ಕಂಪ್ನಿ ಪಾತ್ರ ಮಾಡ್ತಿದ್ದರು, ಮದುವೆ ಆಗಿರೋದು ಬೇಕಾದಷ್ಟು ಸಾವಿರ ಸಾವಿರ ಉದಾಹರಣೆಗಳಿದೆ.
ಓಕೆ ಓಕೆ
ಈಗ ಅದನ್ನು ಇಲ್ಲಿಗೂ ಶಿಫ್ಟ್ ಆಗಿದೆ. ನೀನಾಸಂ ಇರ್ಬೋದು, ರಂಗಾಯಣ ಇರ್ಬೋದು, ಎಲ್ಲ ಕಡೆ ಇರುತ್ತೆ.
ಅದು ಎಲ್ಲ ಕಡೆ ಇರುತ್ತೆ ಸರ್. ಅದು ನೀನಾಸಮಲ್ಲಿ ಎಷ್ಟೋ ಜನ ಮದುವೆ ಆಗಿದ್ದಾರೆ, ಎಲ್ಲ ವೃತ್ತಿ ಕ್ಷೇತ್ರಗಳಲ್ಲೂ ಇರುತ್ತೆ, ಅದೇನು ಸಮಸ್ಯೆ ಅಲ್ಲ.
ಎಷ್ಟೋ ಜನ ಮದುವೆ ಆಗಿದ್ದಾರೆ, ಕ್ಷೇತ್ರದಲ್ಲೂ ಇರುತ್ತೆ, ಏನೂ ಇರೋಕ್ಕಾಗಲ್ಲ.
ಅಲ್ಲ ಸರ್, ನಾನು ಕೇಳ್ತಾ ಇರೋದು ಈಗ ನೀವು ಅಂತಂದ್ರೆ ಹೇಳೋದು, ಮನೆ ಬಿಟ್ಟು ಬಂದು ನಾಟಕ ಮಾಡ್ತಿರುವಾಗ ಒಂದು ಸಕ್ಸಸ್ ಸಿಕ್ಕು, ಒಂದಷ್ಟು ದುಡ್ಡು ಕೈಯಲ್ಲಿ ಬಂದು, ಆಮೇಲೆ ಒಂದಷ್ಟು ಜನ ಅಪ್ರಿಸಿಯೇಷನ್ ಮಾಡುವಾಗ ನೀವು ಲೈಫನ್ನು ಸಂಭಾಳಿಸ್ಕೊಂಡು ಹೋಗೋದಿದೆಯಲ್ಲ, ಇದು ನಾಳೆ ಇಲ್ಲದೇ ಇರಬಹುದು ಅಂತ ಹೇಳಿ ಅದನ್ನ ಮಾಡದೇ ಇದ್ದಾಗ ಅದ್ರ ಬಗ್ಗೆ ಸರ್.
ಹಾಂ ಹ್ಞೂ ಹ್ಞೂ ಹೌದು. ಹ್ಞೂ ಸರ್, ಭಾಳ ದುರಂತ, ಭಾಳ ದುರಂತಕ್ಕೆ ಸಿಗಾಕೊಂಬಿಟ್ಟಿದ್ದಾರೆ. ಯಾರೂ ರಂಗ ಸೂಕ್ಷ್ಮಗಳನ್ನು ಅರ್ಥ ಮಾಡಿಕೊಂಡು ಇದು ನಮಗೆ ನಡೆಯಲ್ಲ, ಇದು ನಮಗೆ ಅಶಾಶ್ವತ, ನಾವು ಸಿಕ್ಕಿದ್ರಲ್ಲೇ ಈಗ ಹುಷಾರಾಗ್ಬಿಡ್ಬೇಕು ಅಂತ ಹುಷಾರಾಗಿದ್ರೋ ಅವ್ರು ಚೆನ್ನಾಗಿದ್ದಾರೆ. ಇಲ್ಲ ಇದೇನು ಮಹಾ ನಾವೇ ಸಾಮ್ರಾಜ್ಯ, ನಾನು ಚಕ್ರದ, ಈಗ ಮಂತ್ರಿಯೇ ಕೇಳು ಇಂತೂ ನಾನು ರಾಜ್ಯವ ಮಂತ್ರಿಯೇ ಕೇಳು ಅಂತ ರಾತ್ರಿ ಎಲ್ಲ ದರ್ಬಾರಲ್ಲಿ ಕೂತ್ಕೊಂಡು ಮಾತಾಡ್ತಾನೆ, ಬೆಳಿಗ್ಗೆ ಕಾಫಿ ಕುಡಿಯೋಕೆ ಕಾಸಿರಲ್ಲ, ಊಟ ತಿಂಡಿ ಬೇರೆ ಯಾರನ್ನ ಕೊಡಿಸ್ಬೇಕು.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಇದು ಉಂಟಲ್ಲ ರಂಗಭೂಮಿಯಲ್ಲಿ. ಹಾಗಾದಾಗ ಹಂಗಾಗೋದು ಬೇಡ ಅಂತ ಹೇಳಿ ಯಾರು ಚಾಕಚಕ್ಯತೆಯಿಂದ ರಂಗಭೂಮಿಯಲ್ಲಿದ್ದಾರೋ ಅವ್ರು ಚೆನ್ನಾಗಿದ್ದಾರೆ.
ಕರೆಕ್ಟ್.
ಆಮೇಲೆ ಈ ದುರಭ್ಯಾಸಗಳಿಗೆ ಅದಕ್ಕೆ ಇದಕ್ಕೆ ಎಲ್ಲ ಈಡಾಗ್ಬಿಡ್ತಾರೆ.
ಹಾಂ, ಇದನ್ನು ಕೇಳುವ.
ಅವ್ರಿಗೆ ಏನು ಗೊತ್ತಾ, ಯಾರಾದರೂ ಚೆನ್ನಾಗಿ ಹಾಡಿದ್ರೆ ಸಾಕು, ಆಮೇಲೆ ಯಾರನ್ನ ಕರ್ಕೊಂಡು ಹೋಗೋದು, ತಪ್ಪು ದಾರಿಗೆ ಎಳೆಯೋದು, ಅದೆಲ್ಲ ಉಂಟು, ಏನು ಮಾಡೋಕ್ಕಾಗಲ್ಲ.
ಅದೇ ಅದೇ ಕರೆಕ್ಟ್
ಹಂಗಾಗಿ ಕೆಲವರು ಎಷ್ಟೋ ಜನ ಕಲಾವಿದರು ಸತ್ತು ಕೆಟ್ಟೋಗ್ಬಿಟ್ಟಿದ್ದಾರೆ, ಕೆಟ್ಟು ಹೋಗಿದ್ದಾರೆ, ಬದುಕೂ ಮುಗಿಸ್ಬಿಟ್ಟಿದ್ದಾರೆ, ಯಾರೂ ಇಲ್ಲ, ಇಲ್ವೇ ಇಲ್ಲ.
ಅಲ್ವಾ, ಬದುಕನ್ನ ಮುಗಿಸ್ಬಿಟ್ಟಿದ್ದಾರೆ. ಹಾಂ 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 ಆಮೇಲೆ ಅವ್ರು ಕೊನೆಗಾಲದಲ್ಲಿ ಅವರು ಚೆನ್ನಾಗಿ ಇಲ್ಲದೆ ಬದುಕಿ, ಅಂದರೆ ಸಾಕಷ್ಟು ಸಮಸ್ಯೆಗಳಿಗೆ ಭಾಳಷ್ಟು ಕೇಳಿದ್ದೀನಿ ಇದನ್ನು ಇದ್ರ ಬಗ್ಗೆ.
ಖಂಡಿತ ಖಂಡಿತ. ಎಲ್ಲಿವರೆಗೂ ಅಂತಂದರೆ ಅವರು ಸತ್ತಾಗ ಅವ್ರನ್ನ ಹೊತ್ಕೊಂಡೋಗೋದು ಕೂಡ ಜನ ಇಲ್ಲ ಅಂತ ಪರಿಸ್ಥಿತಿಯಲ್ಲೂ ಕೂಡ ಸತ್ತಿರೋ ಎಷ್ಟೋ ಜನ ಕಲಾವಿದರನ್ನ ನಾನು ಹತ್ತಿರದಿಂದ ನೋಡಿದ್ದೀನಿ. ದುರಂತ ಅದು.
ಓಕೆ
ಅದಕ್ಕೆ ಒಂದು ಮಾತಿದೆ ಸರ್, ನಿಜವಾಗ್ಲೂ DVG ಅವ್ರಿಗೆ ಕೈ ಮುಗಿದು ಜೋಡಿಸಿ ಎಷ್ಟು ನಮಸ್ಕಾರ ಮಾಡುತ್ತಿರೋದು. ಅಸಮದಲ್ಲಿ ಸಮತೆ ಏನು, ವಿಷಮದಲ್ಲಿ ಮೈತ್ರಿ ಏನು, ಅಸಮಂಜಸ ಸಮನ್ವಯ ಸೂತ್ರನಯ್ಯವ, ವ್ಯಸನಮಯ ಸಂಸಾರದಲ್ಲಿ ವಿನೋದವನ್ನು ಕಾಣುವ ರಸಿಕತೆಯ ಯೋಗವೆಲ್ಲ ಮಂಕುತಿಮ್ಮ ಅಂತಾರೆ ತಿಮ್ಮಗುರು. ಅಂದರೆ ಅದು ಆ ಶಕ್ತಿ ಇರೋದು ಕಲಾವಿದರಿಗೆ ಮಾತ್ರ, ಸಾಹಿತಿಗಳಿಗೆ, ಕಲಾವಿದರಿಗೆ. ಅವರಿಗೆ ವ್ಯಸನಮಯ ಸಂಸಾರದಲ್ಲಿ ವಿನೋದವನ್ನು ಕಾಣುವ.
ಕರೆಕ್ಟ್.
ಆ ಶಕ್ತಿ ಇರೋದು ಯಾರಿಗೆ ಅಂದರೆ ಕಲಾವಿದರಿಗಿದೆ. ಅಂಥದ್ದನ್ನು ನಾವು ನೋಡ್ತಾನೆ ಇದ್ದೀವಿ, ನೋಡೇ ನೋಡ್ತೀವಿ ನಾವು.
ಸರ್, ನಾನು ಇದನ್ನ ಇನ್ನೊಂದು ಪರ್ಸ್ಪೆಕ್ಟಿವ್ ಅಂತ ಹೇಳೋದಾದ್ರೆ, ಅಣ್ಣ ಅವರು ಫಾರ್ ಎಕ್ಸಾಂಪಲ್ dr rajkumar ಅವರು ತಮ್ಮ ಬದುಕನ್ನು ಹೇಗೆ ಕಟ್ಕೊಂಡ್ರು.
ಹ್ಞೂ ಸರ್,
ಈಗ ನಾನು ಅವ್ರ ಸಮಕಾಲೀನರ ಕೆಲವೊಬ್ಬರು ನಟರು, ನಾನು ಹೆಸರು ಹೇಳಕ್ಕೆ ಹೋಗಲ್ಲ, ಎಷ್ಟೋ ಜನ ನಾನು ಅಬ್ಸರ್ವ್ ಮಾಡ್ದಂಗೆ ಅವರು ಕಾರ್ಗಳನ್ನ ತೊಗೊಂಡ್ರು, ಮನೆಗಳನ್ನ ಕಟ್ಕೊಂಡ್ರು, ಆದರೆ ಕೊನೆ ಕೊನೆಗೆ ಅವ್ರ ಬದುಕು ಭಾಳ ದುರ್ಭರ ಆಗಿದ್ದು ನಾವು ನೋಡಿದ್ದೀವಿ.
ಹೌದು ಹೌದು ಹೌದು
ಬಟ್ ಅಣ್ಣ ಅವ್ರು ಹಂಗೆ ಮಾಡಲಿಲ್ಲ. ಅಣ್ಣವ್ರು ತುಂಬ ಚೆನ್ನಾಗಿ ಅದನ್ನು ತಮ್ಮ ಲೈಫನ್ನು ಚೆನ್ನಾಗಿ ನೋಡಿಕೊಂಡ್ರು
ಸರ್. ನನಗೆ ಅಣ್ಣ ಅವ್ರ ಸಂಪರ್ಕ ಇರಲಿಲ್ಲ. ನಾನು ಸುಮ್ಮನೆ ಅದು ಹೇಳೋಕ್ಕೆ ಸಾಧ್ಯವಾಗದ ಮಾತು. ಆದರೆ ಅವ್ರ ಬದುಕು ಇನ್ನೊಬ್ಬರಿಗೆ ಆದರ್ಶ, ಅದರಲ್ಲಿ ಎರಡು ಮಾತೇ ಇಲ್ಲ.
ಅಲ್ವಾ? ಹ್ಞೂ ಹ್ಞೂ ಹ್ಞೂ
ನಾವೆಲ್ಲರೂ ಅಣ್ಣ ಅವ್ರು ನೋಡಿ ಕಲಿಬೇಕಾದ ಪಾಠ ಬಹುದೊಡ್ಡದಿದೆ. ಅದನ್ನು ಮಾಡೋದರೆಲ್ಲ ಚೆನ್ನಾಗೇ ಇದ್ದಾರೆ, ಯಾರೂ ಕೆಟ್ಟಿಲ್ಲ.
ಎಸ್ ಎಸ್ ಹ್ಞೂ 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 ಹೌದು ಹೌದು.
ಯಾಕೆಂದರೆ ಅವರಾಗಿ ಬದುಕು ತೋರಿಸಿದ್ರು. ಯಾರು ತನ್ನಂತೆ ಬದುಕಿ ತೋರಿಸ್ತಾರೋ, ಇತರಿಗೆ ಮಾರ್ಗದರ್ಶಕ ಆಗ್ತಾರೋ ಅವ್ರು ನಿಜವಾದವರು.
ಎಸ್ ಎಸ್ ಹ್ಞೂ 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 ನಿಜ ನಿಜ ಸರ್.
ಅದು ಅಣ್ಣ ಅವರು. ಹೌದು ಸರ್, ಹೌದು ಸರ್.
ಈಗ ನಾವು ನೆಕ್ಸ್ಟ್ ಹೋಗೋದಾದರೆ ಕಲಾವಿದರ ಜೀವನ ಅದೆಲ್ಲ ನಾವು ಗಮನಿಸ್ಕೊಂಡ್ವಿ ಸರ್. ನಿಮ್ಮ ಪರ್ಸ್ನಲ್ ಲೈಫ್ ಅಂದರೆ ನೀವು ಏನು, ನಿಮ್ಮ ತಂದೆ ತಾಯಿ, ನೀವು ನಾಟಕಕ್ಕೆ ಹೋದಾಗ ನಿಮ್ಮ ತಂದೆ ತಾಯಿಗಳು ಏನು ಅನ್ಕೊಂಡಿದ್ರು ಗೊತ್ತಿಲ್ಲ. ಓ, ಇವನು ಹಾಳಾಗಿ ಹೋದ ಅಂತ ಅನ್ಕೊಂಡಿರ್ಬೋದು, ಇಲ್ಲ ಒಳ್ಳೆ ಕಲಾವಿದನ ಅಂತ ಅನ್ಕೊಂಡಿರ್ಬೋದು. ಸೊ ನಿಮ್ಮ ಲೈಫ್ ಅಂದರೆ ಪರ್ಸ್ನಲ್ ವೈಯಕ್ತಿಕ ಜೀವನ ಹೇಗೆ ಸಾಗ್ತಾ ಬಂತು ಸರ್?
ಸರ್, ನನಗೆ ವೈಯಕ್ತಿಕ ಜೀವನ ರಂಗಭೂಮಿಗೆ ಯಾವುದೇ ಹರಿಕತೆಗೆ ಆಗಲಿ ತೊಡಕಾಗಲಿಲ್ಲ. ಇನ್ನೂ ನನಗೆ ಅದು ಉದ್ದೀಪನಗೊಳಿಸ್ತು ನನ್ನನ್ನು. ಯಾಕೆ ಅಂತಂದರೆ ನಾನು ಚೆನ್ನಾಗಿ ಸ್ವಲ್ಪ ಓದ್ಕೊಂಡಿದ್ದೆ, ನನಗೆ ಪ್ರಜ್ಞೆ ಇತ್ತು. ಆಮೇಲೆ ಒಂದು ಹೊಟ್ಟೆಪಾಡಿಗೊಂದು ವೃತ್ತಿನೂ ಬಂದ್ಬಿಡ್ತು ನನ್ನ ಭಾಗಕ್ಕೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆಗ ಜವಾಬ್ದಾರಿ ಹೆಚ್ಚಿತು. ಜವಾಬ್ದಾರಿ ಹೆಚ್ಚಿದ್ರಿಂದ ನಾನೇನು ಮಾಡಿದೆ, ಹುಷಾರಾಗಿ ಎರಡನ್ನೂ ಕೂಡ ನಿಭಾಯಿಸ್ಕೊಂಡು ಯಾರಲ್ಲಿ ಹೇಗಿರಬೇಕು, ದೊಡ್ಡವರಲ್ಲಿ ಹೇಗಿರಬೇಕು, ಚಿಕ್ಕವ್ರಿಗೆ ಏನು ಹೇಳಬೇಕು, ಅವ್ರ ಮಾರ್ಗದರ್ಶನದಲ್ಲಿ ನಾ ಹೇಗೆ ಮುನ್ನಡಿಬೇಕು, ನಾವು ಅವ್ರನ್ನ ಹೇಗೆ ಇದೆಲ್ಲ ನನಗೆ ಆ ಸೂಕ್ಷ್ಮಗಳು, ಬದುಕಿನ ಸೂಕ್ಷ್ಮಗಳು ನನಗೆ ಅರ್ಥವಾಗೋಯ್ತು. ಹಾಗಾಗಿ ನಾನು ಹುಷಾರಾಗ್ಬಿಟ್ಟೆ. ನಾನು ಕೆಲಸಕ್ಕೆ ಸಿಕ್ತು, ಕೆಲಸಕ್ಕೆ ಸೇರಿಕೊಂಡೆ. ಜೊತೆ ಜೊತೆಲೆ ನಾನು ಯಾವಾಗ ಮಲಗ್ತೀನೋ ಅವಾಗ ರಾತ್ರಿ, ಯಾವಾಗ ಹೇಳ್ತೀನೋ ಅವಾಗ ಹಗಲು. ನನ್ನ ಹಗಲು ರಾತ್ರಿಗಳು ನಾನೇ ಮಾಡ್ಕೊಳ್ತಿದ್ದೆ. ಏಕೆಂದರೆ ಬೆಳಗ್ಗೆ ಕೆಲಸಕ್ಕೆ ಹೋಗ್ಬೇಕು ನಾನು, ತಿರ್ಗಾ ರಾತ್ರಿ ನಾಟಕಕ್ಕೆ ಹೋಗಬೇಕು, ಹರಿಕತೆಗೆ ಹೋಗಬೇಕು.
ನೀವು ಫುಲ್ ಕೆಲಸ ಮಾಡಿದ್ದೀರಾ ಅಂದರೆ ನೀವು ಅಂದರೆ ರಿಟೈರ್ಡ್ ಆಗೋದನ್ನ ಮಾಡಿದ್ದೀರಾ ಕೆಲಸ?
ಹೌದು ಸರ್, ಮಾಡಿದೆ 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 ಸರ್, ಮಾಡಿದೆ.
ಓಹೋ ಹೋ.
ಅಂಥ ಸಹಕಾರ ಸಿಕ್ತು ನನಗೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ನನ್ನ ಪ್ರೀತಿಸಿದ್ರು, ಗೌರವಿಸಿದ್ರು. ಅವ್ನು ಕಲಾವಿದನಪ್ಪ, ಗುರುಗಳೇ ಗುರುಗಳೇ ಗುರುಗಳೇ, ಯಾರು ನೋಡಿದ್ರು ಗುರುಗಳೇ ಗುರುಗಳೇ ಗುರುಗಳೇ.
ಹ್ಞೂ
ನಾನೇನು ಶಿಷ್ಯರು ಜಾಸ್ತಿ ಸಂಪಾದನೆ ಮಾಡದೆ ಹೋದರೂ ಕೂಡ ಆ ಗುರುಗಳೇನೋ ಶಬ್ದ ನನ್ನ ಈ ಕಿವಿಗೆ ಅಷ್ಟು ಅಪ್ಯಾಯಮಾನವಾಗಿ ಸಂತೋಷವಾಗಿ ಕೇಳಿಸೋ ಹಾಗೆ ಎಲ್ಲರೂ ನನ್ನ ಕರೀತಾ ಇದ್ದಾರೆ. ಇವತ್ತಿಗೂ ಈ ಕ್ಷಣಕ್ಕೂ ನಾನು ಗುರುವೇ ಎಲ್ಲರಿಗೂ.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ
ಬದುಕಿನಲ್ಲಿ ನನಗೇನು ತೊಂದರೆ ಮಾಡ್ಕೊಳ್ಳಿಲ್ಲ ನಾನು. ನನಗೆ ಅನುರೂಪಳಾದಂಥ ಹೆಂಡತಿ ತಾಯಿ ಅವಳು ಲಕ್ಷ್ಮೀದೇವಿ ಅಂತ, 4 ಜನ ಹೆಣ್ಮಕ್ಳು, 4 ಜನ ಹೆಣ್ಮಕ್ಳು ಕೂಡ ಅವ್ರವ್ರ ಪಾಡಿಗೆ ಅವ್ರವ್ರ ಸುಸೂತ್ರವಾಗಿ ಚೆನ್ನಾಗಿದ್ದಾರೆ. ನನ್ನ ದೊಡ್ಡ ಮಗಳು ಹರಿಕಥೆನಲ್ಲೇ PhD ಮಾಡಿದ್ದಾಳೆ.
ಓಹೋ ಹ್ಞೂ ಓಕೆ. ಹ್ಞೂ.
ಹಾಂ, ಸುಧಾ ಎಲ್ ಸುಧಾ ಅಂತ ಹೇಳಿ ಹರಿಕಥೆಯಲ್ಲಿ harikathe ಕುರಿತು PhD ಮಾಡಿದ್ದಾರೆ. karnataka ದಲ್ಲಿ ಯಾರೂ ಮಾಡಿಲ್ಲ ಅಂತ ಒಂದು PhD ಮಾಡಿದ್ದಾರೆ ಅವಳು. ಇಲ್ಲೇ ಅವರು ಅಂಬೇಡ್ಕರ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಪ್ರಿನ್ಸಿಪಾಲ್ ಆಗಿದ್ದರು ಅವಳ ಗಂಡ.
ಓಕೆ ಓಕೆ.
ಹ್ಞೂ, ಚೆನ್ನಾಗಿದ್ದಾಳೆ.
ಹ್ಞೂ ಹ್ಞೂ ಹ್ಞೂ.
ಇನ್ನೊಬ್ಬಳು ಅವಳು ಕೂಡ MSc graduate, ಇನ್ನೊಬ್ಬಳು BA graduate, ಇನ್ನೊಬ್ಬಳು ಸಿದ್ಧಾರ್ಥ ಇಂಜಿನಿಯರಿಂಗ್ ಕಾಲೇಜಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರು. ಎಲ್ಲರೂ ಚೆನ್ನಾಗಿದ್ದಾರೆ ಸರ್.
ಓಕೆ ಓಕೆ.
ಯಾಕೆಂದರೆ ನಾವೇನಾದರೂ ಒಂದು ಒಳ್ಳೆಯ ರೀತಿಯಲ್ಲಿ ಮಾಡಿದರೆ ನಮಗೂ ದೇವರು ಎಲ್ಲೋ ಒಂದು ಕಡೆ ಒಳ್ಳೇದು ಮಾಡ್ತಾನೆ ಅನ್ನೋದಕ್ಕೆ ನನ್ನ ಬದುಕು ಸಾಕ್ಷಿ. ಅದರೇನು ಮಾತಿಲ್ಲ.
ಬಟ್ ನಿಮ್ಮ ಮಕ್ಕಳು ಯಾರು ಕೂಡ harikathe ಬರೋಕ್ಕಾಗಲಿಲ್ಲ.
ಇಲ್ಲ ಸರ್, ಬರೋಕ್ಕಾಗಲಿಲ್ಲ ಸರ್. ಅದೊಂದು ಸರ್. ಇನ್ನೊಂದು ನಂದೊಂದೇ ಅಲ್ಲ ಸರ್, karnataka ದ ಕೀರ್ತನ ಲೋಕದ ದುರಂತ ಏನು ಅಂದರೆ ಯಾವ ಕೀರ್ತನಕಾರರ ಮಕ್ಕಳು ಇವತ್ತು harikathe ಮಾಡ್ತಾ ಇಲ್ಲ. ಇದು ಬಹಳ ನೋವಿನ ಸಂಗತಿ. ಗುರುರಾಜನಾಯ್ಡು ಮಕ್ಕಳು ಶೀಲಾ ನಾಯ್ಡು ಬಿಟ್ಟರೆ ಯಾರು ಇಲ್ಲ ಸರ್. ಹಂಡೆ ಗುರು ವೇದವ್ಯಾಸರು ಅಂತ ಮಹಾನ್ ಮಂತ್ರದ್ರಷ್ಟಾರಾತ ದೊಡ್ಡ ಕೀರ್ತನಕಾರರು ಸರ್, ಹಂಡೆ ಗುರು ವೇದವ್ಯಾಸರು ಅಂತ.
ಹಂಡೆ
ಹಂಡೆ ಗುರು ವೇದವ್ಯಾಸಾಚಾರ್ಯ ಅಂತ.
ಓಕೆ ಓಕೆ.
ಹಂಡೆ ಗುರು ವೇದವ್ಯಾಸಾಚಾರ್ಯ, ಅಯ್ಯೋ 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 ಮಹಾನುಭಾವ.
ಹಂಡೆ ಗುರು ವೇದವ್ಯಾಸಾಚಾರ್ಯ. ಹ್ಞೂ
ಅವ್ರಿಗೂ ಅವ್ರ ಮಕ್ಕಳು ಯಾರೂ ಇಲ್ಲ. ಬದಗಿರಿ ಅಚ್ಯುದಾಸರು ಅವ್ರ ಮಕ್ಕಳು ಯಾರೂ ಇಲ್ಲ. ಕೇಶವದಾಸರು ಅವ್ರ ಮಕ್ಕಳು ಯಾರೂ ಇಲ್ಲ. ಶಿವಲಿಂಗ ಸ್ವಾಮಿ ಹಿರೇಮಠ ಅವ್ರ ಸ್ವಾಮಿ ಯಾರೂ ಇಲ್ಲ. ಶಿವಲಿಂಗ ಸ್ವಾಮಿ ಹಿರೇಮಠ ಅಂತ ದೇವನೂರಿನವರು ಖಾಲಿ ಗೆಜ್ಜೆ ಕಟ್ಕೊಂಡು harikathe ನಿಂತ್ಕೊಂಡ್ಬಿಟ್ರೆ ಡಾನ್ಸ್ ಮಾಡ್ಕೊಂಡು harikathe ಮಾಡೋರು. ಪಾರ್ವತಿ ಬಂದ್ಲು ಅಂದ್ರೆ ಪಾರ್ವತಿ ಡ್ಯಾನ್ಸ್, ನಟರಾಜನ ನಾಟ್ಯದ ಡಾನ್ಸು
ಹ್ಞೂ ಹ್ಞೂ ಹ್ಞೂ.
Dance sir.
Okay
ಶಾಸ್ತ್ರೀಯವಾಗಿ ಕಲ್ತಿದ್ರು ನೃತ್ಯ, ಹರಿಕಥೆಯಲ್ಲಿ ನೃತ್ಯ ಪ್ರಯೋಗದ ಮೂಲಕನೇ harikathe ಮಾಡ್ತಿದ್ರು ಅವರು.
okay okay
ಅವ್ರನ್ನ ಜ್ಞಾಪಿಸ್ಕೋತೀನಿ ಇವತ್ತು, ಶಿವಲಿಂಗ ಸ್ವಾಮಿ ಹಿರೇಮಠ ಅಂತ. ಅವರಿಲ್ಲ ಇವತ್ತು, ಅವ್ರ ಮಕ್ಳು ಯಾರೂ ಇಲ್ಲ, ಯಾರೂ ಹರಿಕಥೆಗಳು ಮಾಡ್ತಾ ಇಲ್ಲ ಸರ್.
okay okay
ಅದೊಂದು ನೋವಿನ ಸಂಗತಿ. ಈ ಕಲೆ ಹೇಗೆ ಉಳಿಯುತ್ತೋ ಏನು ಮಾಡುತ್ತೋ ನನಗಂತೂ ಸ್ವಲ್ಪ ಭಯ. ಕಲೆಗೆ ಯಾವತ್ತೂ ಕೂಡ ಮನ್ನಣೆ ಇದೆ, ಸರಿ ಬೇಕಲ್ಲ. ಈ ಉತ್ತರ karnataka ದಲ್ಲಿ ಏನಾಗಿದೆ ಅಂದರೆ ಅದು ಪ್ರವಚನ ಆಗ್ಬಿಟ್ಟಿದೆ, ಅದು ಕೀರ್ತನ ಆಗಲಿಲ್ಲ, ಅದು ಪ್ರವಚನಕಾರರಲ್ಲಿ ಜಾಸ್ತಿ.
okay.
ಉತ್ತರ karnataka ದ ಭಾಗದಲ್ಲಿ ಎಲ್ಲ ಕಡೆನೂ ಪ್ರವಚನ, ತಿಂಗಳಾನ ಕಾಲ ಪ್ರವಚನ ಆಗುತ್ತೆ ಅಲ್ಲಿ.
ಹೌದು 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 ಹೌದು.
ಈಗ ದಸರಾದಲ್ಲಾಗುತ್ತೆ, ದೀಪಾವಳಿನಲ್ಲಾಗುತ್ತೆ, ಕಾರ್ತಿಕ್ ಮಾಸದಲ್ಲಾಗುತ್ತೆ, ಎಲ್ಲ ಕಡೆನೂ ಪ್ರವಚನ. ಅದು harikathe ಅಲ್ಲ. ಇದು ನಮ್ಮಲ್ಲಿ ಹಳೆ ಮೈಸೂರು ಭಾಗದಲ್ಲಿ harikathe, ಈ ಮಧ್ಯ karnataka ದಿಂದ ಹಿಡಿದು ಈ ಕಡೆ ಆ ಕಡೆ ಎಲ್ಲ ಪ್ರವಚನ. ಈಗ ಅಲ್ಲೂ ಕೂಡ ಯಾರು ಸಮರ್ಥರು ನನಗೆ ಸ್ವಲ್ಪ ಕಾಣ್ತಾ ಇಲ್ಲ ಎಲ್ಲೂ. ವಿದ್ವಾಂಸರುಗಳಿದ್ದಾರೆ, ಆದರೆ ಕಥಾಕೀರ್ತನೇ ಸಮರ್ಥವಾಗಿ ನಿರ್ವಹಿಸಿಕೊಂಡು ಅದರಲ್ಲಿ ಮುಂದುವರಿಯುತ್ತಾ ಹೋಗ್ತಿರೋರನ್ನ ಸಂಖ್ಯೆ ಕಡಿಮೆ ಆಗ್ತಾಯಿದೆ, ಕಡಿಮೆ ಆಗ್ತಾಯಿದೆ.
ಕಡಿಮೆ ಆಗ್ತಾಯಿದೆ. ಹ್ಞೂ ಹ್ಞೂ ಹ್ಞೂ. ಹಾಗೆ ನೋಡಿದರೆ ಟೈಮಿಗೆ ತಕ್ಕಂತೆ ಬದಲಾದರು ಅಂದ್ರೆ ನೀವೇ ಅನ್ಸುತ್ತೆ ನನಗೆ ಅಲ್ವಾ?
ಹೌದು ಸರ್,
ಕಥಾಕೀರ್ತನೆಯನ್ನು ಜನಕಥಾ ಕೀರ್ತನೆ ಮಾಡಿದ್ದು ಅದು ಬಹಳ
ನಾನು ಅಂತ ಹೆಮ್ಮೆ, ಅದು ವಿನಯಪೂರ್ವಕವಾಗಿ ಹೇಳ್ತೀನಿ ನಾನು. ಅದರಲ್ಲಿ ತೊಡಗಿಸ್ಕೊಂಡೆ, ಯಶಸ್ಸು ಕಂಡೆ, ಹಿನ್ನಡೆನೂ ಕಂಡೆ.
ಹಿನ್ನಡೆ ಯಾಕೆ ಅಂತ.
ಹಿನ್ನಡೆಗೆ ಯಾಕೆಂತಂದರೆ ಇದು ಅವನು ಆ ಕಥೆ ಮಾಡ್ತಾನೆ, ಇವನು ಈ ಕಥೆ ಮಾಡ್ತಾನೆ, ರಾಮಾಯಣ ಬಿಟ್ಟ, ಮಹಾಭಾರತ ಬಿಟ್ಟ, ಭಾಗವತ ಬಿಟ್ಟ ಅನ್ನೋದು ಬರ್ತಾವಲ್ಲ ಸರ್.
ನಾವು ಪ್ರಾಯೋಗಿಕವಾಗಿ ಮಾಡೋಕ್ಕೆ ಹೋದಾಗ ನಮಗೆ ಆ ಅಡಚಣೆಗಳಿರ್ತವೆ, ಅವೆಲ್ಲ ಎದುರಿಸ್ಕೊಂಡೆ ನಾನು.
ಬಂದೇ ಬರುತ್ತೆ, ಬಂದೇ ಬರುತ್ತೆ. ಹೌದು ಹೌದು ಹೌದು.
ಆಮೇಲೆ ತಿರ್ಗಾ ಮತ್ತೆ ಅವರೇ ನನ್ನ ಕರೆದು ಗೌರವಿಸಿದ್ರು, ಪ್ರೀತಿ ತೋರಿಸಿದ್ರು, ಒಪ್ಕೊಂಡ್ರು. ಈಗ ನನಗೇನಾಗಬೇಕು, ಈಗಾಗಲೇ ನಮ್ಮದೆಲ್ಲ ಮುಗಿದೋಗ್ತಾ ಇದೆ. ಈಗ ನನಗೆ ಯಾರಂದರೂ ಏನು ನನಗೆ ಅಷ್ಟೊಂದು ಸೀರಿಯಸ್ ಆಗಿ ತಗೊಳ್ಬೇಕಾದ ಅವಶ್ಯಕತೆ ಇಲ್ಲ.
ಕರೆಕ್ಟ್ ಕರೆಕ್ಟ್.
ನಾನು ಏನಿಲ್ಲ, ಆಯಿತು ನಮ್ಮ ಸರ್ವೀಸು 50-60 ವರ್ಷ ಸರ್ವೀಸ್ ಮಾಡಿದ್ದೀವಿ ಬಿಡಿ, ಇನ್ನೇನು ನಮಗೆ ದೈವಾನುಗ್ರಹದಿಂದ ಸರಸ್ವತಿ ಕೃಪೆಯಿಂದ ನಮಗೆಲ್ಲ ಸಿಕ್ಕೋದೆಲ್ಲ ಸಿಕ್ಕಿದೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕಿಂತ ಸಂತೋಷ ಇನ್ನೇನು ಬೇಕು ಸರ್?
ಕರೆಕ್ಟ್. ಹ್ಞೂ
ಸರ್ಕಾರದ ಪ್ರಶಸ್ತಿಗಳು, ಸಾರ್ವಜನಿಕ ಸಂಘ ಸಂಸ್ಥೆಗಳು, ಮಠಮಾನ್ಯಗಳು ಪ್ರೀತಿಯಿಂದ ಗೌರವಿಸಿವೆ, ಸಾಕಲ್ಲ.
ನಿಜ ನಿಜ ನಿಜ. ಹ್ಞೂ
ನಾವೇನು ಮಾಡಬೇಕು ಅಂದರೆ ಕೂತ್ಕೊಂಡು ಒಂದು ಸ್ವಲ್ಪ ಅಧ್ಯಯನಶೀಲತೆಯಿಂದ ಕೀರ್ತನೆಗಳನ್ನೆಲ್ಲ ಬರೆದು ಅದನ್ನು ಶಾಲಾ ಕಾಲೇಜುಗಳಿಗೂ, ಈ ಶಾಲಾ ಕಾಲೇಜುಗಳಲ್ಲಿ ಈ ಕೆಲಸ ಆಗಬೇಕೀಗ. ಅದಕ್ಕೊಂದು ಪೀರಿಯಡ್ ಆಗಬೇಕು, ನಮ್ಮಂಥವ್ರನ್ನ ಕರೆಸ್ಬೇಕು, ಅದು ಸರ್ಕಾರ ಆ ಕಡೆ ಗಮನ ಹರಿಸ್ಬೇಕು, ಸರ್ಕಾರದಕ್ಕೆ ಗಮನ ನಾವು ಸೆಳಿಬೇಕು, ನಾವು ಸುಮ್ಮನೆ ಕೂತ್ರಾಗಲ್ಲ.
ಕರೆಕ್ಟ್. ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ
ಸರ್ಕಾರದ ಜೊತೆಗೆ ಮಾತುಕತೆ ಮಾಡಿ, ಈಗ ಸಂಗೀತ ನೃತ್ಯ ಅಕಾಡೆಮಿ ಇದೆ, ಅಕಾಡೆಮಿಯವರು ಆ ಕೆಲಸ ಮಾಡಬೇಕು. ಅವರು ಸರ್ಕಾರದ ಗಮನ ಸೆಳೆದು ಕಥಾಕೀರ್ತನ ಒಂದೊಂದು ಗಂಟೆ ಎಲ್ಲ ಕಡೆ ಶಾಲಾ ಕಾಲೇಜಿಗೆ ಯಾವ ಧ್ರುವ, ಶ್ರವಣಕುಮಾರ ಅಂತ ಕಥೆಗಳು ಮಕ್ಕಳಿಗೆ ಹೇಳಿ, ಆಗ ಪ್ರಭಾವಿತರಾಗ್ತಾರೆ.
ಹೌದು. ಹ್ಞೂ ಹ್ಞೂ
ದೊಡ್ಡವರು ಅಂದ್ರೆ ಅಂತ ಗೊತ್ತಾಗುತ್ತೆ, ತಾಯಿ ಅಂದರೆ ಅಂತ ಗೊತ್ತಾಗುತ್ತೆ, ತಂದೆ ಅಂದರೆ ಅಂತ ಗೊತ್ತಾಗುತ್ತೆ, ಮೇಷ್ಟ್ರು ಅಂದರೆ ಅಂತ ಗೊತ್ತಾಗುತ್ತೆ.
ಭಾಳ ಒಳ್ಳೆಯ ಐಡಿಯಾ ಸರ್ ಇದು.
ಹೌದು ಸರ್, ವೀಕೆಂಡ್ಗಾದರೂ ವಾರದಲ್ಲಿ 2 ಪೀರಿಯಡ್, 2 ಪೀರಿಯಡ್ ನಾವು ಮಾಡಿದ್ವಿ ಒಂದ್ಸರಿ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ.
ವೀಕೆಂಡ್ಗಾದರೂ ಮಾಡ್ಬೋದು ಅಟ್ಲೀಸ್ಟ್. ಹ್ಞೂ 2 ಪೀರಿಯಡ್. ಹ್ಞೂ
ಅದು ಹಾಗೆ ಮುಂದುವರಿದ್ರೆ ಚೆನ್ನಾಗಿತ್ತು, ಆದರೆ ಇವತ್ತು ಅದು ಆಗ್ತಾಯಿಲ್ಲ. ಈಗಾಗಲೇ ನಮ್ಮಂಥವ್ರು ನಾವಾಗಲೇ ವಯಸ್ಸಾಗ್ತಾ ಇದೆ, ವಯೋಧರ್ಮ, ನಾವು ಸುಮ್ಮನಾಗ್ಬಿಟ್ರೆ ಗತಿ ಏನಪ್ಪ ಅನ್ನೋ ಆತಂಕ ಕಾಣ್ತಾ ಇದೆ. ಆಮೇಲೆ ನಾವು ಅಖಿಲ karnataka ಕೀರ್ತನ ಕಲಾ ಪರಿಷತ್ ಅಂತ ನಾವು ಮಾಡಿದ್ದು 1980ರಲ್ಲಿ ಗುರುರಾಜನಾಯ್ಡವರು ಅಚ್ಯುದಾಸರು ಸೇರ್ಕೊಂಡು ಮಾಡೋ ಸಂಸ್ಥೆ ಅದು ಇನ್ನೂ ಇದೆ, ಸಕ್ರಿಯವಾಗಿದೆ ಅದು. ಆದರೆ ನಾವೆಲ್ಲ ಅಂಥ ಕೆಲಸಗಳ ಕಡೆ ಮನಸ್ಸು ಕೊಡಬೇಕು.
ಕರೆಕ್ಟ್. ಹ್ಞೂ
ಇದಕ್ಕೆ ಬಹಳ ಮುಖ್ಯವಾಗಿ ಸಂಗೀತ ಅಕಾಡೆಮಿ ಅದು ಮನಸ್ಸಿಗೆ ಹಾಕ್ಕೊಂಡು ಅದನ್ನು ಹೆಚ್ಚು ಹೆಚ್ಚು ಸರ್ಕಾರದ ಗಮನಕ್ಕೆ ತಂದು ನಮ್ಮಂಥವ್ರನ್ನೆಲ್ಲ ಕರೆದು ಕಾರ್ಯಾಗಾರಗಳನ್ನು, ಶಿಬಿರಗಳನ್ನು ಮಾಡಿ ತರಬೇತಿ ಶಿಬಿರಗಳಾಗಬೇಕು, ಕಾರ್ಯಾಗಾರಗಳಾಗಬೇಕು, ಕಮ್ಮಟಗಳಾಗಬೇಕು.
ಕರೆಕ್ಟ್. ಹೌದು ಹೌದು.